ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಕರ್ತನು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ, ನಮ್ಮನ್ನೆಲ್ಲರನ್ನು ಬಲ ಕೊಡಿಸ್ತಾ ಇದ್ದಾನೆ. ನಮ್ಮನ್ನು ದೇವರು ಪ್ರೀತಿಯಿಂದ, ಪ್ರೇಮದಿಂದ ನಡೆಸ್ತಾ ಇದ್ದಾರೆ. ನೋಡ್ರಿ, ಗಲತಿಯವರ ಪತ್ರಿಕೆ 5ನೇ ಅಧ್ಯಾಯ. ಕ್ರಿಸ್ತನು ನಿಮ್ಮನ್ನು ಸ್ವಾತಂತ್ರ್ಯದಲ್ಲಿರಬೇಕೆಂದು ನಿಮಗೆ ಬಿಡುಗಡೆ ಮಾಡಿದನು, ನಿಮಗೆ ಬಿಡುಗಡೆ ಮಾಡಿದನು. ಪಾಪ ಬಂಧಕಗಳಿಂದ ಬಿಡುಗಡೆ, ಶತ್ರು ಸಮೂಹದಿಂದ ಬಿಡುಗಡೆ, ಸತ್ಯದಲ್ಲಿ ನೀವು ಮುಂದಕ್ಕೆ ಸಾಗಬೇಕು ಅಂತ, ನೀತಿವಂತರಾಗಬೇಕು ಅಂತ ನಿಮ್ಮನ್ನು ಪ್ರೀತಿಸಿ, ನಿಮ್ಮನ್ನು ಬಲಗೊಳಿಸಿ, ನಿಮ್ಮನ್ನು ಸ್ಥಿರಗೊಳಿಸಿ, ಯುದ್ಧದಲ್ಲಿ ನಿಮ್ಮನ್ನ ಒಂದು ಶೋಲ್ಜರ್ ಆಗಿ ಮಾಡಿದ್ದಾನೆ. ನೋಡ್ರಿ, ನಿಮಗೆ ಇಂದಿನ ದಿವಸ ಬಿಡುಗಡೆ, ಪಾಪ ಬಂಧಕಗಳಿಂದ ಬಿಡುಗಡೆ, ಅಂಧಕಾರದಿಂದ ಬಿಡುಗಡೆ, ದುಷ್ಟ ಶಕ್ತಿಗಳಿಂದ ಬಿಡುಗಡೆ. ನೀವು ಬಿಡುಗಡೆ ಹೊಂದಿದವರು ಮತ್ತೆ ನೀವು ದಾಸತ್ವಕ್ಕೆ ನೆಗಕ್ಕೆ ತಿರುಗಿ ಸಿಕ್ಕಿಕೊಳ್ಳಬೇಡಿ. ದಾಸತ್ವದ ನೆಗೆದಲ್ಲಿ ನೀವು ಸಿಕ್ಕಿಕೊಳ್ಳಬೇಡಿ. ಏಕೆಂದರೆ ಅದು ದಾಸತ್ವ ಅನ್ನೋದು ಅದು ಭಯಂಕರವಾದದ್ದು. ಮತ್ತೆ ಉಪವಾಸ ಮಾಡಬೇಕು, ದೇವರ ಪಾದಗಳನ್ನು ಹಿಡ್ಕೋಬೇಕು, ದೇವರನ್ನ ಪ್ರಾರ್ಥನೆ ಮಾಡಬೇಕು. ನಿಮಗೆ ಬಿಡುಗಡೆ ದೇವರು ಕೊಟ್ಟಿದ್ದಾನೆ. ಆ ಬಿಡುಗಡೆಯಲ್ಲಿ ನೀವು ಮುಂದಕ್ಕೆ ಸಾಗಬೇಕು, ನೀತಿವಂತರಾಗಿ ಸಾಗಬೇಕು ಅಂತ ದೇವರು ನಿಮ್ಮನ್ಗೆ ತಿಳಿಸ್ತಾ ಇದ್ದಾರೆ. ದೇವರು ನಮ್ಮನ್ನು ಪ್ರೀತಿಸಿ ಬಲಗೊಳಿಸಿದ್ದಾನೆ. ನಮ್ಮಲ್ಲಿ ಶಾಂತಿ ಇರಬೇಕು. ನೀವು ಕುರಿಮರಿಯಂತೆ ದಾರಿ ತಪ್ಪಿ ಹೋದಿರಿ, ತೋಳರಾಗಿದ್ದೀರಿ. ತೋಳಗಳು ನಿಮ್ಮನ್ನ ಸುಮ್ಮನೆ ಬಿಡುವುದಿಲ್ಲ. ಯೇಸು ಕರ್ತನು ನಿಮಗೆ ಹೆಂಗಿದ್ದಾನೆ? ನಿಮ್ಮನ್ನ ಸೆಕ್ಯೂರಿಟಿ, ಹೈಫೈ ಸೆಕ್ಯೂರಿಟಿ ಕೊಟ್ಟಿದ್ದಾನೆ ನಿಮಗೆ. ನೀತಿವಂತನು ಸಿಂಹದಿಂದ ಧೈರ್ಯದಿಂದ ಇರ್ತಾನೆ. ಹಾಗೆ ನೀವು ಕುರಿಮರಿ ಸ್ವಭಾವವನ್ನು ನೀವು ಬಂದಾಗ ನಿಮಗೆ ತೋಳಗಳು ಏನು ಮಾಡೋದಕ್ಕೆ ಆಗುವುದಿಲ್ಲ. ಏಕೆಂದರೆ ತೋಳಗಳು ನಿಮ್ಮನ್ನ ಏನು ಮಾಡುವುದಿಲ್ಲ ಅಂದರೆ ನೀವು ನಿಮ್ಮ ಆತ್ಮಗಳು ಕಾಯೋ ಕುರುಬನ ಅಧ್ಯಕ್ಷನ ಬಳಿಯಲ್ಲಿ ಸೇರಿದ್ದೀರಿ.
ನೀವು ಕುರಿಮರಿಯಂತೆ ದಾರಿ ತಪ್ಪಿ ಹೋದರೆ ನಿಮ್ಮ ಆತ್ಮಗಳ ಕಾಯುವ ಕುರುಬನು ಅಧ್ಯಕ್ಷನು ನಿಮ್ಮ ಬಳಿಗೆ ಸೇರಿದ್ದೀರಿ. ಕುರಿಮರಿ ಸ್ವಭಾವ ನಿಮಗಿರಬೇಕು, ವಿಧೇಯತ ನಿಮಗಿರಬೇಕು, ದೀನತ್ವ ನಿಮಗಿರಬೇಕು. ನೀವು ನಿಮ್ಮ ಹೃದಯದಲ್ಲಿ ಶಾಂತಿ ನಲ್ಕೊಂಡಿರಬೇಕು. ನೀವು ಪ್ರಾರ್ಥನೆ ಮಾಡೋರಂತ ಆಗಿರಬೇಕು. ಈಗ ಮತ್ತಾಯ ಸುವಾರ್ತ 11ನೇ ಅಧ್ಯಾಯ 29, ನಾನು ಸಾತ್ವಿಕನು, ದೀನ ಮನಸ್ಸು ಉಳ್ಳವನು. ನಾನು ಸಾತ್ವಿಕನಾಗಿದ್ದೇನೆ, ದೀನ ಮನಸ್ಸನಾಗಿದ್ದಾನೆ, ನನ್ನ ಹತ್ರ ಬಂದು ಕಲ್ಕೊಳ್ರಿ. ಅವು ನಮ್ಮ ಪ್ರಾಣಿಗಳಿಗೆ ವಿಶ್ರಾಂತಿ ಕೊಡ್ತವೆ. ನೀವು ಪಾರಿವಾಳವಾಗಿ ಇರಬೇಕು. ಪಾರಿವಾಳ ಮನಸ್ಸು ನಿಮಗೆ ಇರಬೇಕು. ನನ್ನ ನೆಗೆ ಬಹು ಆರಾಳವಾಗಿರುತ್ತೆ. ನನ್ನ ಸೇವೆ, ನನ್ನ ಸಭೆ ನಿಮಗೆ ಆರಾಳವಾಗಿರುತ್ತೆ, ಭಾರವಾಗಿರಲ್ಲ. ಪಾರಿವಾಳ ನೋಡ್ರಿ, ಯಾವಾಗಲೂ ಶಾಂತಿ ಸಮಾಧಾನ ಚಿಹ್ನದಿಂದ ಇರುತ್ತೆ. ಮೃದುವಾದ ಸ್ವಭಾವ, ಮಾಧುರ್ಯವಾದ ಸ್ಥಿರ ಚಿತ್ತದಿಂದ ಇರುತ್ತೆ. ದೇವರು ನಿಮ್ಮ ಹೃದಯವನ್ನು ತುಂಬಿಸಿದಾಗ ನೀವು ಬಲಗೊಳ್ತೀರಾ. ಅಭಿಷೇಕದಿಂದ ನೀವು ತುಂಬಿಸಿದಾಗ ನೀವು ಬಲಗೊಳ್ತೀರಾ. ನೀವು ಮಾಡಿದ ಪ್ರಾರ್ಥನೆಗಳು ನಿಮ್ಮ ಸಭೆಗೆ ಉಜ್ಜೀವವಾಗಿರುತ್ತವೆ. ನಿಮ್ಮ ರಾಷ್ಟ್ರದಲ್ಲಿ ಉಜ್ಜೀವ ಬರಬೇಕು, ನಿಮ್ಮ ಜಿಲ್ಲೆಗಳಲ್ಲಿ ಉಜ್ಜೀವ ಬರಬೇಕು. ಉಜ್ಜೀವದಿಂದ ನೀವು ಮುಂದಕ್ಕೆ ಸಾಗಬೇಕು ಅಂದರೆ ಕುರಿಮರಿ ಸ್ವಭಾವ, ದೀನತ್ವ ನಿಮ್ಮಲ್ಲಿ ಇರಬೇಕು. ನಿಮ್ಮ ಹಳ್ಳಿಯಲ್ಲಿ ಉಜ್ಜೀವ ಬರಬೇಕು, ನಿಮ್ಮ ಪಟ್ಟಣಗಳಲ್ಲಿ ಉಜ್ಜೀವ ಬರಬೇಕು. ಯಾಕೆಂದರೆ ಪಾಪ ದೋಷಗಳಿಂದ ಅನೇಕ ಮಂದಿ ಸತ್ತು ಹೋಗ್ತಾ ಇದ್ದಾರೆ, ನರಕಕ್ಕೆ ಹೋಗ್ತಾ ಇದ್ದಾರೆ. ಅವರಿಗೆ ನಿರೀಕ್ಷಣೆ ಇಲ್ಲ, ಅನ್ಯ ಜನರಿಗೆ ನಿರೀಕ್ಷಣೆ ಇಲ್ಲ. ದುಡ್ಡಿದ್ರೂ ಸಮಾಧಾನವಿಲ್ಲ, ಶಾಂತಿ ಇಲ್ಲ. 1 ಪೇತರು ನೋಡ್ರಿ, 2ನೇ ಅಧ್ಯಾಯ 24ನೇ ವಚನ. ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣ ಕಂಬವನ್ನು ಏರಿದನು. ತನ್ನ ಬಾಸುಂಡೆಗಳಿಂದ ನಿಮಗೆ ಗುಣವಾಯಿತು. ಪಾಪದ ಪಾಲಿಗೆ ಯಾರು ಸತ್ತಿದ್ದಾರೆ? ನಾವು ಮಾಡಿದ ಪಾಪಕ್ಕಾಗಿ ಯೇಸು ಕ್ರಿಸ್ತನು ಶಿಲುಬೆ ಹತ್ತಿದ್ದಾನೆ, ರಕ್ತ ಸುರಿಸಿದ್ದಾನೆ, ಪ್ರಾಣವನ್ನು ಕೊಟ್ಟಿದ್ದಾನೆ. ನೋಡ್ರಿ, ತನ್ನ ಪ್ರಾಣವನ್ನು ಕೊಟ್ಟು ನೀತಿವಂತರಾಗಿ ನಮ್ಮನ್ನ ಇಟ್ಟಿದ್ದಾನೆ. ಹೇಗೆ ನೋಡಿದ ಗಲಾತ್ಯ 5ನೇ ಅಧ್ಯಾಯ 1ನೇ ವಚನದಲ್ಲಿ, ನೀವು ಸ್ವಾತಂತ್ರ್ಯದಲ್ಲಿದ್ದರೆ ಸ್ವಾತಂತ್ರ್ಯ ಹೇಗೆ ಬರುತ್ತೀರಿ? ನಮ್ಮ ಪಾಪಗಳು ಬಯಸಿದ್ರೆ ತಾನೇ ಸ್ವತಂತ್ರರಾಗಿರ್ಬೋದು. ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು, ನಮ್ಮ ಪಾಪಗಳನ್ನು ಎಲ್ಲ ಹೊತ್ತುಕೊಂಡು ಮರಣ ಕಂಬ ಏರಿ ಸಿಲುಬೆ ಹತ್ತಿ ರಕ್ತ ಸುರಿಸಿ ಪ್ರಾಣ ಕೊಟ್ಟು ನಮ್ಮನ್ನು ಬಲಗೊಳಿಸಿದ್ದಾನೆ. ಮರಣ ಕಂಬವನ್ನು ಏರಿದ್ದಾನೆ, ಸಿಲುಬೆ ಹತ್ತಿದ್ದಾನೆ. ತನ್ನ ಬಾಸುಂಡೆಗಳಿಂದ ನಿಮಗೆ ಗುಣವಾಯಿತು. ತನ್ನ ಶಕ್ತಿಯನ್ನೆಲ್ಲ ನಮಗೆ ಕೊಟ್ಟಿದ್ದಾನೆ. ನಾವು ಹೇಗೆ ಜೀವಿಸಬೇಕು? ಇತರರಿಗೆ ಆಶೀರ್ವಾದವಾಗಿ ನಾವಿರಬೇಕು, ಇತರರಿಗೆ ಸಂತೋಷವನ್ನು ನೀಡಬೇಕು, ಶಾಂತಿಯಿಂದ ನಾವು ಬಾಳ್ಬೇಕು. ರೆಸ್ಟೋರೇಷನ್ ನಾವು ಬಾಳ್ಬೇಕು. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯೇ, ಪಾರಿವಾಳದ ಮನಸ್ಸು ನಮಗೆ ಬೇಕು. ಯಾವಾಗಲೂ ಶಾಂತಿ ಸಮಾಧಾನ ಚಿಹ್ನೆ ಆಗಿರುತ್ತೆ. ಅದರ ಮೃದುವಾದ ಸ್ವಭಾವ ನಮಗೆ ಬೇಕು ತಂದೆ. ದೇವರ ಹೃದಯವನ್ನು ತುಂಬಿಸಿದಾಗ, ನಾವು ಅಭಿಷೇಕದಿಂದ ತುಂಬಿಸಿದಾಗ ನಮ್ಮ ಹೃದಯವನ್ನು, ವಾಕ್ಯದಿಂದ ತುಂಬಿಸಿದಾಗ ನಮ್ಮ ಹೃದಯವನ್ನು ನಾವು ಶಾಂತಿಯಿಂದ ಬಾಳ್ತೀವಿ. ತಂದೆ, ನಿನ್ನ ರಕ್ತವನ್ನು ಕೊಟ್ಟು ನಮ್ಮನ್ನು ಬಲಗೊಳಿಸಿದೀಯಾ, ಸ್ಥಿರಗೊಳಿಸಿದೀಯಾ, ಸಿದ್ಧಗೊಳಿಸಿದೀಯಾ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.